ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ಸ್ಪೆಷಲ್ ಅಂದರೆ ಎಲ್ಲರಿಗೂ ಗೊತ್ತಿರೋದಲ್ವ, R C B win ಆಗಿರೋದು. ತುಂಬಾ ಖುಷಿ ಆಯಿತು. ಹದಿನೆಂಟು ವರ್ಷಕ್ಕೆ ನಿಜವಾಗ್ಲೂ ಆ ಸಾಧನೆನೇ. ಇಷ್ಟು ವರ್ಷ ಕಾದಿದ್ದಕ್ಕೂ ಒಳ್ಳೆ ಫಲಿತಾಂಶ ಸಿಕ್ತು. ಅದಕ್ಕೆ ತುಂಬ ವೆಯ್ಟ್ ಮಾಡಿದ್ರೂ ಒಳ್ಳೆ ದೇವರು ಏನೋ ಒಂದು ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತು ಮ್ಯಾಂಗೋ ಕಟ್ ಮಾಡಿದ್ದೆ, ಅದೊಂದು ವಿಡಿಯೋ ಮಾಡಿದ್ದೆ ಅಷ್ಟೇ, ಅದು ಸುಮ್ಮನೆ ಹಾಕಿದೆ. ನಾನು meeshoದಲ್ಲಿ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ, ಟೇಬಲ್, study table. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವು ನಂಬಲ್ಲ. ಇನ್ನೂರ ಎಪ್ಪತ್ತೇಳು ರೂಪಾಯಿ ಇದು. ಆನ್ಲೈನ್ ಬುಕ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಕಮ್ಮಿ ಬೀಳುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆದರೆ ಸ್ವಲ್ಪ ಜಾಸ್ತಿ ಬರುತ್ತೆ. ಅದರಿಂದ ಆನ್ಲೈನ್ ಪೇಮೆಂಟ್ ಮಾಡಿ, ಆದಷ್ಟು ಒಂದು ಟ್ವೆಂಟಿ ರುಪೀಸು ಟೆನ್ ರುಪೀಸ್ ಆದರೂ ನಿಮಗೆ ಸೇವ್ ಆಗುತ್ತೆ. ನಿಜವಾಗ್ಲೂ ಕ್ವಾಲಿಟಿ ವೈಸ್ ಆದರೆ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಲ್ಯಾಪ್ಟಾಪ್ ಆಗ ಲ್ಯಾಪ್ಟಾಪ್ ಆಗಿ ಯೂಸ್ ಮಾಡ್ಕೋಬೋದು, ಇಲ್ಲ ನನ್ನ ಮಕ್ಕಳಿಗೆ ಬುಕ್ಸ್ ಇಕ್ಕೋಬೋದು, ಎರಡೂ ಥರನೂ ಯೂಸ್ ಮಾಡ್ಬೋದು. ನಿಜವಾಗ್ಲೂ ನೋಡ್ರಿ ಈ ಥರ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕ್ವಾಲಿಟಿ ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಇದನ್ನು ತುಂಬ ದಿನದಿಂದ ಅನ್ಕೊತಿದ್ದೆ ಬುಕ್ ಮಾಡಬೇಕು ಅಂತ, ಆದರೆ ಕ್ವಾಲಿಟಿ ಹೆಂಗಿರುತ್ತೋ ಏನು ಕತೆನೋ ಅಂತ ತುಂಬ ಡೌಟ್ ಇತ್ತು. ಇರಲಿ ನೋಡೋಣ, ರಿಟರ್ನ್ದು ಆಪ್ಷನ್ ಇರುತ್ತಲ್ವ, ಅದನ್ನು ತೊಗೊಳ್ಳಿ. ಯಾಕಂದರೆ ಏನೇ ಡ್ಯಾಮೇಜ್ ಆದ್ರೂ ಕಾಸು ವಾಪಸ್ ಬರುತ್ತೆ, ಇಲ್ಲ ನೀವು ಬೇರೆದು ಎಕ್ಸ್ಚೇಂಜ್ ಮಾಡ್ಕೋಬೋದು. ನಿಜವಾಗ್ಲೂ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರನ್ನ ಮಕ್ಕಳಿರೋರು ನೋಡ್ತಾಯಿದ್ರೆ ನಿಜವಾಗ್ಲೂ ಇದನ್ನು ನೀವು ಬೈ ಮಾಡ್ಬೋದು, ನಿ ಸಖತ್ತಾಗಿದೆ. ನನ್ನ ಮಗ ಅದನ್ನೇ ಅದೆಲ್ಲ ತೆಗೆದು ಓಪನ್ ಮಾಡಿ ನೋಡ್ತಾ ಇದ್ದ, ಏನೇನೋ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಮಾಡಬೇಕಲ್ವ, ಅದರಿಂದ ನೋಡ್ತಾ ಇದ್ದ. ತುಂಬಾ ಚೆನ್ನಾಗಿ ಎಕ್ಸ್ಚೇಂಜ್ ಮಾಡೋ ಥರ ಏನೂ ಡ್ಯಾಮೇಜೇ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಹೊರಗಡೆ ಹೋಗಿದ್ದೆ, ಆವಾಗೇ ಇದು ಬಂತು. ನನ್ನ ಫ್ರೆಂಡ್ಗೆ ಹೇಳಿದೆ, ಪಾಪ ಅವರು ತೊಗೊಂಡಿದ್ರು. ಕ್ವಾಲಿಟಿ ವೈಸ್ ಮಾತ್ರ ಓಕೆ, ಹಂಡ್ರೆಡ್ಗೆ ಹಂಡ್ರೆಡ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಹಾಗೆ ಸ್ವಲ್ಪ ಕೆಲಸ ಇತ್ತು, ಡಿಮಾರ್ಟ್ಗೆ ಹೋಗಿದ್ದೆ, ಸ್ವಲ್ಪ ಏನೋ ಸಾಮಾನು ಬೇಕಿತ್ತು, ರೇಷನ್ ಎಲ್ಲ ತೊಗೊಂಡು ಬಂದ್ವಿ. ಹಂಗೆ ಒಂದು ಚಿಕ್ಕದೊಂದು ವಿಡಿಯೋ ಮಾಡಿಕೊಂಡೆ. ರಾತ್ರಿ ಗೊತ್ತಲ್ವಲ್ವ, R C B win ಆಗಿದ್ದಕ್ಕೆ ಅಷ್ಟು ಚೆನ್ನಾಗಿತ್ತು. ನಾನು ರಿಯಲ್ ಸೌಂಡ್ ಕೊಡ್ತೀನಿ, ಕೇಳಿಸ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಅಷ್ಟೊತ್ತಲ್ಲೂ ಎಷ್ಟು ಜೋರಾಗಿ ಪಟಾಕಿ ಹೊಡಿತಾಯಿದ್ರು ಅಂದರೆ, ಅದೇ ಖುಷಿಗೆ ನಾವು ಹನ್ನೊಂದು ಕಾಲಾಗಿತ್ತು. ನಾನು ಉಡುಪಿಯಲ್ಲಿ ಬುಕ್ ಮಾಡಿದ್ದೆ, ಗೋಬಿ ಹಾಗೂ ಫ್ರೈಡ್ ರೈಸ್ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಅದು ನಮ್ಮ ಮನೆಯವ್ರು ಬೇಡ ಅಂದರು, ಅಷ್ಟೊತ್ತಲ್ಲಿ ಕು ಗೆದ್ದಿರೋ ಖುಷಿಗೆ ಎಲ್ಲ ಏನೋ ಒಂದು ತರಬೇಕು ಅಂದ್ಬಿಟ್ಟು ಬುಕ್ ಮಾಡಿದ್ವಿ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗಿತ್ತು ನಾವು ತಿನ್ನೋ ಅಷ್ಟರೊಳಗಡೆ. ತುಂಬಾ ಟೇಸ್ಟಾಗಿತ್ತು. ಪನ್ನೀರ್ದು ಗೋಬಿ ಮತ್ತು ಮಾಮೂಲಿ ವೆಜ್ ಗೋಬಿ ಎರಡೂ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನಮ್ಮ ಮನೆ ಹತ್ರ ಕೆಳಗಡೆ ಒಬ್ಬರು ನಾಯಿ ಮರಿ ತಂದಿದ್ದಾರೆ. ಎಷ್ಟು ಕ್ಯೂಟಾಗಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಟ್ವಿನ್ಸ್ ಅಂತ ಇವು ನೋಡ್ರಿ, ಎಷ್ಟು ಚಿಕ್ಕ ಮುದ್ದಾಗಿದೆ. ಇವತ್ತಾನೇ ಇಂಜೆಕ್ಷನ್ ಹಾಕ್ಸ್ಕೊಂಬಂದಿದ್ದಾರಂತೆ. ಒಂದು ಇಂಜೆಕ್ಷನ್ ಬಂದು ಏಯ್ಟ್ ಹಂಡ್ರೆಡ್ ಅಂತ. ಅದೇ ಅದನ್ನೇ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇನ್ನು ಒಂದು ತಿಂಗಳು ಬೇಬೀಸ್ ಇದು. ತುಂಬ ಅಂದರೆ ತುಂಬ ಕ್ಯೂಟಾಗಿತ್ತು. ಅದು ನನ್ನ ಮಗನ ಕರ್ಕೊಂಬರ್ತಾಯಿದ್ದೆ, ಡ್ರಾಪ್ ಮಾಡಿ ಕರ್ಕೊಂಬರ್ತೆ. ಅವಾಗ ನೋಡಿದೆ ಇದು ಎಷ್ಟು ಇದು ಚೆನ್ನಾಗಿತ್ತು ಅಂತ. ಸಾಮಾನ್ಯವಾಗಿ ಅವ್ರು ಈಚೆ ಬಿಡಲ್ಲ, ಇವತ್ತು ಈಚೆ ಬಿಟ್ಟಿದ್ರು ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದೆ. ನಿಜವಾಗ್ಲೂ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.